ಎತ್ತ ಹಂಗ ಕಟ್ಟಿ ಯಾರು ಇಲ್ಲ, ಮೇವ್ ಹಾಕೋದು ದಿಕ್ಕಿಲ್ಲ, ದಿಗಾಣಿಲ್ಲ. ಏನಪ್ಪ ನಾವು ಬಾಳೆ ಪಾಕ್ ಸಾಕಾಗೋಯ್ತು ಮಾರಾಯ. ಛೇ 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 ಛೇ. ಏನು ದನಗಳಿಗೆ ಹೊಟ್ಟೆ ಇಲ್ಲ, ಮೇವಿಲ್ಲ, ಏನಿಲ್ಲ, ಎಲ್ಲ ಸಾಕಾಗೋಯ್ತು ಛೇ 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 ಕರ್ಮ ಒಂದ ಒಳ್ಳೆ ಒಟ್ಟು ದನಗಳ ಮೇವು ಹಾಕಿ ಕೊಡ್ತೀರಿಪ್ಪ ಮಾರ. ಏನು ಸಾಕಾಗೋಯ್ತಿ ಸಂಬಂಧ ಛೇ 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 ಛೇ. ಛೇ ಛೇ, ಇದಕ್ಕೂ ಮೇವಿಲ್ಲ ಏನು ಮಾರ, ಇದು ಹಂಗ ಕಟ್ಟಿ ಹಾಕು ಗೌರಿ. ಬಾ. ಬಾ. ಇದು ಕಾಲ ಹಗ್ಗ ಸಿಕ್ಸೋ ತಿಕ್ಕು ಮೇವಿಲ್ಲ. ದಾಟ್ ಮುಂದೆ ಬಾ, ಹಾಕ್ತಂಬ ಬಾ. ಆಯ್ತಾ? ಏ, ಗಪ್ ಗಪ್. ಹೊಟ್ಟೆ ಇಳ್ಬೇಕು ಮಾಡ್ಬೇಕು, ನಾವು ಮಾಡಿ ಯಾರು ಮಾಡೋದು ಬಾಯಕ ಏನ್ ಮಾಡೋದು ತಗೊಂಡ ಬಾಳೆ ತಗೊಂಡ ಮಾರಾಯ ಸಾಕಾಗೋಯ್ತು. ಛೇ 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 ಕರ್ಮ. ಬಾ ತಿನ್ನ ಬಾ, ತಿನ್ನ ಬಾ, ಪಸ ತಿನ್ನ ಬಾ, ತಿನ್ನ ಬಾ. ಸಾಕಟ್ಟು ಹಿಂಡಬೇಕು, ಸಾಕಟ್ಟು 20 ಲೀಟರ್ ಹಾಲು ಬರ್ಬೇಕು ನೋಡ, ಹಿಂಡ.
ಮೈನ್ ಇಲ್ಲೇ ನೋಡುವ ಅದ ನಮ್ ಕಾಕಗಳ ಎಮ್ಮಿ ತರ ಖುಷಿ ಇದ ಮನಿ ನೋಡೋದ. ಏನೋ ಕಾಕ ಆರಾಮ್ ಕುಂತಿಲ್ಲ?
ಉಣ್ಣೆ ಬಾಗಿದ್ದು ಪಾಟ ಉಣ್ಣೆ ಹಾಕೈತಿ ನೋಡ.
ಏನ್ ಸಾವ್ಕಾರ, ನಮ್ಮದ್ ಮನಿದ್ ಹಂಗ ಉಳ್ದತಲ್ರಿ ಬಾಕಿದದ ಏನ್ ಅದನ್ನ ಸುದ್ದ ಮಾಡಲಿಲ್ಲ ನೀವು.
ನೀವೇ ಸರಿಯಾದ ರೊಕ್ಕ ಕೊಡ್ಲಿಲ್ಲ, ನಾವು ಹಂಗ ಉಳಿತಿ ಅವರದು.
ಅಲ್ರಿ, ಹಿಂಡತಂತ ಕಾಸ ಮೋಸ ನಮ್ಮ ಮಾಡಿ ಕೊಡಿಸಿ ಕಾಸ.
ಅಲ್ಲಿ ಎಮ್ಮೆ ಈ ಕಟ್ಟೈತೆ, ಅದು ಇನ್ನೂ ಇಳಿದಿಲ್ಲ ಅದ, ಆಮೇಲೆ ಹಿಡ್ತದ.
ಅಲ್ಲಿ ನಿಮ್ ಅವಾಗ ಹೇಳಲ್ರಿ, ಮನ್ ನೀವು ಚೆಕ್ ಮಾಡ್ಕೊಂಡ್ ಹೋಗ್ಬೇಕ್ರಿ. ಈಗ
ಹಾ, ಮತ್ತ
ಚಾಕ್ ಮಾಡೋದಲ್ರಿ ನಡಕ ನೀವು ಎಲ್ಲಾ ಹಿಂಗ್ ಮಾತಾಡ್ತೀರಂತೆ ನಮಗೇನ್ ಗೊತ್ತಿರಾಕಿಲ್ಲ.
ಬಂದ್ ನಾವ್ ಹೇಳ್ರಿ ಏನ್ ಮಾಡುದ್ರಿ?
ಅಲ್ಲಿ ನಿಮ್ ಮುಂದೆ ಐತಲ್ಲ, ಹಿಂದಕ್ಕ ನಾ ಬ್ಯಾರೆ ಕಡೆ ಹೋಗಿ ಕಟ್ಟೆ ಒಯ್ತಾರ.
ಈಗ ನಮಗ ರೊಕ್ಕ ರೊಕ್ಕ ಹರ್ಕತ್ತಾಗಿದಾವ, ರೊಕ್ಕ ಕೊಡ್ರಿ ನಮಗ.
ಇಲ್ಲ ಇಲ್ಲ, ಎಮ್ಮೆ ಕಡೆ ಹೋಯ್ರಿ, ನಮ್ ರೊಕ್ಕ ಕೊಡಲ್ಪ ಆಗುಲ್ಲ ನಮ್ಗೆ.
ಇದನ್ನ ನಡಕ್ ಯಾರ್ ಮಾಡ್ಯಾರ ನೋಡ್ರಿ, ಅವ್ರಾರ ಕರ್ಸ್ರಿ.
ಅವ್ನ್ ನಾಯ ಕಾಸು ನೀ ಕಾಸು ನಮ್ಗೆ ರೊಕ್ಕ ಕಟ್ಟೈತಿ. ಹಾ, ಕರ್ಯಾಕ ನಿಮ್ ಸಂಬಂಧ ಅದ.
ನಡಕ್ ಐತಲ್ರಿ ನೀವು.
ಏ ನೀವ.
ಈ ಕೈಟೆ 3-4 ದಿನ ಆಯ್ತಲ್ಲ ಕೈಟೆ, ಏನ್ ಹೇಳಪ್ಪ? ಹಾ,
ಈಗ ಏನ್ ಬೇಡ ಬ್ಯಾಡ್ರಿ, ಅವ್ನ ಡೌನ್ಯಾನ ಕರ್ಸ್ರಿ.
ಈ ಕೈಟೆ 3-4 ದಿನ ಆಯ್ತಲ್ಲ ಕೈಟೆ, ಏನ್ ಹೇಳಪ್ಪ? ಹಾ,
ಈಗ ಏನ್ ಬೇಡ ಬ್ಯಾಡ್ರಿ, ಅವ್ನ ಡೌನ್ಯಾನ ಕರ್ಸ್ರಿ, ಎಲ್ಲಾ ಮಾಡಿ ಕಾಸ್ ನಮ್ಮ ರೊಕ್ಕ ನಮಗ್ ಕೊಟ್ಟು ಬಿಡ್ರಿ ಸಾಕ್.
ಏ ನಾಯ ಕಸು ನೀ ಬೇಕ, ನೀ ಕಸು ಬಾ, ನಮ್ಗ್ ಸಂಬಂಧ ಇಲ್ಲ ಅದ, ನಾ ಕೊಟ್ಟೆ ಹೊಟ್ಟೆ.
ದೌನ್ಯಾ ಬುದ್ಧಿಗ ಹಸ್ತಾನ ಇವಂಗ ಇವಂದು ಒಂದು ಕಾಟ ಆತ್ ನಮಗ. ಅಲ್ವಾ?
ಏನಪ್ಪಾ ಇದ್ರ ಕಣ್ಣು ಕಾಣುಲ್ಲ, ಏನ್ ನಮಗೆ ಇದು ಎತ್ತರ ಎತ್ತಿ ನೋಡ್ ತಡಿ.
ಏ ದೌನ್ಯಾ, ಎಲ್ಲಿದೆ?
ಹಲೋ, ಹಾ, ಏನಪ್ಪ ಈಗ ಅದಕ್ಕೆ ಹೋಗಿದ್ದಾರೆ ಕಿತ್ತೂರು ಹೋಗಿನಿ. ಹಾ, ಏನಿದೆ ವ್ಯವಹಾರ ನಿಮ್ದು?
ಪಟ್ನ ಇಲ್ಲ ಕರಾ ಕೊಡ್ಸಿದ್ದೆಲ್ಲ ಅದನ್ನ ಮೊದಲು ಯಾವಾರ ಬಗ್ಗೆ ಹರಿಸ್ಬ ನಮ್ದ ಎಲ್ಲಿದೆ?
ಹಾ, ಇಲ್ಲ ಬರಾಕತ್ತಾನಿ ಒಂದ್ ಅಲ್ಲೇ ಒಂದ್ 5 ನಿಮಿಷ ನಿಂದ್ರಂತ ಅವ್ರಿಗೆ, ಅಲ್ಲೇ ಬಂದ್ ವ್ಯವಹಾರ ಮಾತಾಡ್ಬಿಡು. ಹಾ, ಇಲ್ಲ ಈಗ ಬಂದ್ ಚಾ ಕುಡಾಕದ ಒಂದ್ ಹುಡ್ಕಾನು ಬ್ಯಾಸರ ಕುಂತಾನಿ. ಅಲ್ಲೊಂದು ಇದನ್ ಮಾಡಿ ಬಂದಿದ್ದಪ್ಪ, ಅದು ಯಾವಾರ ಅದು ಮುಗಿಲಿಲ್ಲ. ಅದಕ್ಕೆ ಅಲ್ಲೇ ಬರಾಕತ್ತಾನ ಈಗ. ಅಲ್ಲೇ ಬಂದ ಮುಗಿಸಬಿಡ ಯಾವಾರ ಬಗೆಹರಿಸ್ಕ್ಯಾರ ಕುಲ್ಲ ಮಾಡ್ಬಿಡಂತ. ಎಲ್ಲಿದ ಹೊಳ್ಳ ಮಾಡ ಅಡ್ಡಾಡೋದು ನಮಗೂ ರಗಡಾಗೈತಿ, ಡೀಲ್ ಮಾಡ್ಬಿಡು ಅದನ್ನ.
ಹಾ, ಅದ್ ಆತ್ ತಗೋಪ, ದೌಡ್ನ ಬಾ, ಎಟಾರ ಆಗ್ಲಿ ಇದನ್ನ ಮೊದಲ ಐತಲ್ಲ ಮುಗಿಸ್ಬಿಡೋಣ ಇದನ್ನ ಯಾವಾರ. ನೀನು ದೌಡ್ ಸಿಕ್ಕಂಗ ಆತ್ಪ ನಮಗೂ. ಆಯ್ತ, ಅವ್ರ ಮನ್ಯಾಗ ನನ್ನ ಜಾಗಿ ದುಡ್ದಾಡ ಹುಡ್ಗ ಇವ ಮತ್ತ.
ಅಲ್ಲೇ ಬರ್ರಿ.
ಈಗ ಬಂದ್ರು ನಾವರೇ ಎಲ್ಲಾ ಮನಿ ಕಸಗಳು ನಮ್ ಹೆಂಡ್ರು ಊರು ಯಾರು ಇವ್ ಸಂಬಂಧ ಎಲ್ಲಾ ಕುಂತೀವಿ ಕದಾಳೆ ಯಾರು ದಿಕ್ಕಿಲ್ಲ. ಏನಪ್ಪ ಅಯ್ಯಪ್ಪ ಏನ್ ಸಂಬಂಧ? ಛೇ, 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 ಛೇ. ಈಗ ಬರ ಮಕ್ಕಳು ಡೌನಾಗಳು ಅವ್ರು ಈಗ ನನಗ ಏನಪ್ಪ ಅಯ್ಯಪ್ಪ ಏನು ಛೇ ಗೋಣಿ ಮಕ್ಕಳ ಹೋಗ್ಬರಿ ಏನು.
1.5 ತಿಂಗಳು ಬಿಟ್ಟು ಕೊಡ್ತಾನ.
ಯಾವ ಇಲ್ಲೇ ಕುಂತಾಳ ಮರ ಯಾವುದು?
ಬಂದಪ್ಪ ದವಣಿಯ, ಬಾರೋ ಏ ಹುಡ್ಗ ಬಾ, ಮುಗಿಸ್ಬಿಡಿ ಯಾವಾರ ಹೇಳ್ತಾನಂತ.
ವ್ಯವಹಾರ ಆತಿ, ಹುಡುಗರು ಇಲ್ಲೇ ಕೂತಾರು. ಮುಗಿಸ್ಕೊಂತಡಿ ನೀ ನಂಬುದು ಯಾವಾರ.
ಕರಿಲ ಹುಡುಗ ಬಾಳ ಆಗಳೆ ಮಾತಾಡ್ಯಾನ ನಿಮ್ ಹುಡುಗ. ನಿಮ್ ಕಾಕನ್ ದೌಡ್ ಮಾಡಿ ಕರಿ. ದವಣ್ಯ ಬಂದಾನಲ್ಲಿ ನಮ್ ದವಣ್ಯ ಯಾವಾರ ಮುಗಿಸ್ತಾ ಮತ್ತ ಪ್ಯಾಟಿಗ್ ಹೋಗ್ಬೇಕ ಬ್ಯಾರೆ ತೊಗೊಂಬರಾಕ. ನಿಮ್ ಹಿಂಬಾಲ್ ಕುಂತ್ರ ಕೆಲಸ ಹಾಕಿಲ್ಲ.
ತಡ್ರಿಪ್ಪ, ಕರ್ದ ಬಿಡ್ತಾನ ನಮ್ ಕಾಕ, ಅಲ್ಲಿ ಒಳಗಿರ್ಬೋದ. ಕಾಕ ಕಾಕ ಬಾ, ಬಂದ ಕರಿಯಾತಾನ ಬಾರಪ್ಪ.
ಏನ್ ಲೇಪ ಯಾವ ಮುಗತ್ತಲ್ಲ ಮೊನ್ನೆ ಮೂವತ್ತಲ್ಲ ಏನ್ ಮತ್ತೆ ಯಾವಾರ ಒಂದು?
ಬಾರೋ ಮರ, ಏನಾಯ್ತು ಬಾ ಇಲ್ಲಿ ಯಾರು ಬಗೆಹರಿಸ್ಬಿಡು.
ಬರ್ರಿ ಬರ್ರಿ ಅಣ್ಣ ಏ. ನಡಿ ನಡಿ ಬಂದಿದೆ.
ಮುಂದ್ ಬಾ ಹೇಳ್ತಾನಂತ, ನಮ್ದ್ ಯಾವಾರ ಮಾಡಿ ಬಗೆಹರಿಸ್ಕೊಡ್ಬಾ ನಮ್ದ್
ಆ ಎಮ್ಮೆ ಕರ ಐತಿ ನೋಡಂದ್ರ ಬರ್ರಿ ಮರ ಇಲ್ಲ.
ನೋಡದನ್ನ ಹೇಳ್ತಾನಂತ. ನೋಡು ನೋಡಿ ಯಾವಾರ ಬಗೆಹರಿಸ್ ನಮ್ದ್ ಏನಿದ್ ಮೊದಲ್ ನಾವು ಪಟ್ನ ಪ್ಯಾಟಿಗ್ ಹೋಗ್ಬೇಕು ನಾವು ತೊಗೊಂಬರಾಕ.
ನಾ ಅಂತ ಹೇಳಿದಪ್ಪ, ನಮ್ಮ ಕಾಕ ಎಮ್ಮೆ ಕರ ಐತಿ ಮಾರೋದೈತಿ ಅಂತ ತಂದಿದ್ ಕರೆ. ನೋಡ್ ನೀವು ಏನ್ ಮಾತಾಡ್ತೀರ ಮಾತಾಡ್.
ಏನ್ ಸಮಸ್ಯೆ ಅಲ್ಪ? ಯಾಕೆ ಹಗಲ ಬರತ್ರಿ, ಯಾಕೆ ಮಾತಾಡ್ತೀರ ನಮಗ? ಏನ್ ಕಾರಣ ಹೇಳ್ರಿ.
ಏನ್ ನಮ್ ದವನ್ಯಾನ ಹೇಳ್ತಾನ ತಗೋಯಪ್ಪ, ಎಲ್ಲಾ ಹೇಳುವ ದವನ್ಯ.
ನೋಡು ಸಾವ್ಕಾರ, ನಿನ್ ನಂಬೆ ನಾನು ರೈತ ಮಂದಿಗೆ ಆ ಕಂಬಿ ಕೊಡ್ಸೀನಿ.
ಹಾ.
ಕೊಡಿಸ್ಗಾರಿಗೆ ಅದು 3 ತಿಂಗಳ 2 ತಿಂಗಳು ಕಟ್ಟಿ ತಂದಿನಿ. ಒಳ್ಳೆ ಅದು ಕಟ್ಟು ಕಟ್ಟಬಾರ್ದಂತ, ಇದು ಮಾಡೋದ ಏನ್ ಮಾಡೋದಂತ. ಈಗ ನಾ
ಎಲ್ಲ ಕೈ ಚೆಕ್ ಕೈ ಹಾಕ್ಬೇಕಾದ್ರೆ ಅಂದಾಗ ಗೊತ್ತಾಕೈತಿ ಕೂಸಿದ್ದು.
ಕೈ ಹಾಕ್ಬೇಕಂದ್ರೆ ಅವ್ರು ಇದು ಮಾಡ್ಬೇಕಲ್ಲ ರಜಾ.
ಎಂತ ಡಾಕ್ಟರ್ ಯಾವ ತೊಂಬರಮ್ ಯಾರ ಕರೀತವನ ಅಲ್ಲಿ ಕಟ್ಟೆತ್ತು ಕಟ್ಟೆ ಕಟ್ಟೆ 6 ತಿಂಗಳ ಐತಪ್ಪ ಅದ.
ಅದಕ್ಕೆ ಈಗ ನೋಡಿ ಹೆಂಗ್ ಮಾಡ್ತೀವತ್ತ.
ಒಂದೇ ಸುಲನ 5 28 ಹಾಲು ಹಿಂಡೈತದ.
ಈಗ ನನಗ ಅವ್ರು ಫೋನ್ ಹಚ್ಚಿ ಹಚ್ಚಿ ಗಂಟು ಆತಾರ.
ಇಲ್ಲ ಅದಕ್ಕೆ ಸಂಬಂಧ ಎಲ್ಲ ಏನು ಹ್ಮ್.
ನಾನು ಕಿತ್ತೂರು ಪೇಟೆಗಿದ್ದೆ, ಅಲ್ಲಿಂದ ಏನಾದ್ರು ಹಿಂಗಾಗೈತಿ.
ಏನಿಲ್ ದವನ್ಯ, ಇದನ್ನ ಒಂದ್ ವಾರದಾಗ ಇಳಿತೈತಂತ ಕೊಡ್ಸಿದ್ರು. ಒಂದ್ ವಾರ ಬಿಟ್ಟ ಕಾಸು 2 ತಿಂಗಳಾದ್ರನು ಇಳಿಲಿಲ್ಲ. ಅದಕ್ಕ ನಾನು ತಂದ ಕಾಸ ಕಟ್ಟಿ ಹೋಗಿಬಿಟ್ನಿ ಇಲ್ಲಿ.
ಅದ್ ಏನ್ ಮಿಸ್ಟೇಕ್ ಪಾ ಡೇಟ್ ಹಚ್ಚು ಸಂಬಂಧ.
ಇವ್ರ
ತೆಪ್ಪೈತಿ ಯಾವಾರ ಅದು. ಡೇಟ್ ಹೆಚ್ಚಿತ್ತಿತ್ತದ ಅಲ್ಲೇ ತೆಪ್ಪೈತಿ ಯಾವಾರ ಅದು. ಇನ್ನು ಒಂದ್ ವಾರ ಇಳಿತೈತಿ ನೋಡ್ರಿ.
ಗ್ಯಾರಂಟಿ ರೀ?
ಗ್ಯಾರಂಟಿ ಒಂದ್ ವಾರ ಇಳಿತೈತಿ.
ಪಕ್ಕಾ ನೋಡ್ರಿ ಅದ.
ಏನ್ ಅವ್ರ ಎಮ್ಮರ ಅಡ್ಡಿ ಮನ್ನಿಂದ ಇದ ವಟ ವಟ ಹೆಚ್ಚಾರು. ಏನ್ ಎಮ್ಮಿ ಇವ್ರ ತೊಗೊಂಡಾರು, ಅವ ಹೋದಾನು. ಏನ್ ಬಗ್ಗೆ ಅವ್ರ ಅವ್ರನ್ನ.
ಎಲ್ರಿ ರೊಕ್ಕ ಕೊಟ್ಟ ಅರ್ಧ ರೊಕ್ಕ ಕೊಟ್ಟಾರ್ರಿ ಅವ್ರ.
ಹಾ ರೀ.
ಇನ್ನು ಒಂದ್ ವಾರ ಇರ್ತೈತಿ ಮನ್ಯಾಗಲ್ಲ. ಡೇಟ್ ಹಚ್ಚಿ ತಪ್ಪ ಹಚ್ಚಿ ಬಿಟ್ಟಾರ. ಆ ಲೆಕ್ಕ ಪ್ರಕಾರ ಕೊಟ್ಟೆ ಅವ್ರ ಮನ್ಯಾಗ ಇಳ್ದಿಲ್ಲ ಹೊಳ್ ತಮ್ಮ ಮನೆ ಕಟ್ಟಾರ. ಹೆಂಗ್ ಬಗೆಹರಿಸಿ ಬಗೆಹರಿಸಿ?
ಸಾವ್ಕಾರ, ನೀವ್ ಕೇಳಿರೈತಲ್, ನೀವು ಹೊಡಿತೀರಿ ಇವ್ರನ್ನ. ನಿಮ್ಗೆ ಇನ್ನ ಗೊತ್ತಿಲ್ಲ ಅದ್ರ ಹಕೀಕತಿ.
ಏ, ಹೇಳೇ ಬಿಡು, ಪೂರ್ತಿ ಹೇಳೇ ಬಿಡು.
ಇನ್ನೊಬ್ಬ ದವ್ನ್ಯಾಗ ಅದಾನು, ದವ್ನ್ಯಾಗ ಹಚ್ಚು ಇನ್ನೊಬ್ಬ ದವ್ನ್ಯಾಗ.
ಆ ದೊಣ್ಣೆ ಫೋನ್ ಹತ್ರ ಇನ್ನೊಬ್ಬ ಫೋನ್ ಹತ್ರ.
ಸುಳ್ಳ.
ಮಾಲಕ್ ಹೋದಾವ ಇಲ್ಲ.
ಹಾ ರೀ.
ಆ ಇನ್ನೊಬ್ಬ ದವಣ್ಯ ಫೋನ್ ಹತ್ರ.
ಕೈ ಹಾಕಿ ನೋಡಿದ್ದೆಲ್ಲ ತಂದಿಲ್ಲ.
ಏನಿಲ್ಲ ನೋಡ್ರಿ, ವಾರದಾಗ ಈಟೆ ತಂದಾರು, 2 ತಿಂಗಳ ಆದ್ರೂ ಇಳಿಯಲಿಲ್ಲ.
ಕೈ ಹಾಕಿ ನೋಡ್ಬೇಕ, ಒಳಗ್ ಕರ ಐತಿ,
ದೊಡ್ಡ ಮನಿ ಡಾಕ್ಟರ್ ಬ್ಯಾಡ ಹೋಗೋತಮ್ಮ, ಇದು ಗಬ್ ಆಗೇತಂತೆ ಹೊಳ್ ಕೈಸ್ಯಾನ್ರಿ ಇದನ್ನ.
ಹೌದು, ಕೈ ಹಾಕಿ
ಗಬ್ ಐತಂತೆ ಹೊಳ್ ಕೈಸ್ಯಾನ್.
ನೀವ್ ಏನು ಮಾತಾಡಕ್ ಹೋಗ್ಬೇಡ್ರಿ, ನಡಕ್ ಹೋಗ್ ದವಣ್ಯ ಏನೋ ಫೋನ್ ಹಚ್ಚಂತೀರಿ.
ಮತ್ತ್ ಇವ್ನ್ ಬಿಟ್ಟ ಕಾಸ್ ಐತಲ್ಲ, ಶಿವ ಸ್ವಾಮಿಗಳಿಗೆ ಹೇಳೇನಿ, ಅವ ಹಂಗ ಅಂದ, ಅದಕ್ ತಗೊಂಬಂದನ ಇಲ್ಲಿ.
ಈಗ ನಿಮ್ ಹಿಂಬಾಲೆ ಯಾವ ಬಗೆಹರಲ್ಲ, ನಡಕ್ ಹೋಗ ಮೈನ್ ದವಣ್ಯ ಅಂದಿದಾಗೈತಿ.
ಯಾವ ಕೊಡ್ತಾನೋ ಕರ್ಕೊಂಡ್ ಮಾತಾಡ್ರಿ.
ಏ, ಅವ್ನ ಹಿಂಬಾಲೆ ಫೋನ್ ಹಚ್ಚಂತ. ನೀವು ಮೊನ್ನೆ ಎಮ್ಮಿ ಓದಿದ್ರಲ್ರಿ, ಏ ಮಾರ ನಿಮ್ ಅಣ್ಣ ಬಂದಿಲ್ಲ, ನಮ್ ಸಿಕ್ಕಂಗ ಬೇಜಾರಾಕತ್ತಾನು. ಬರ್ರಿ ಮಾರ, ಅಲ್ಲಿ ಬಗೆಹರ ಹರಿಸಿ ಹೋಗ್ಬರ್ರಿ, ಅವ್ನ ಇಬ್ರು ಕೂಡಿಸಿ ದೌಡ್ ಬರ್ರಿ ಅವನೇ.
ಬಂದ್ ತಡಿಪ, ಇಲ್ಲ ಬಂದ ಬಿಟ್ನಿ. ಎಷ್ಟೊತ್ತು ಬಾಳ ತಗೊಂಡ್ ಬಂದ ಬಿಟ್ನಿ. ಇಲ್ಲೇ ಅದಾನ. ಏನ್ ನಾವು ಮಾಡೋದ್ ಮಾಡಿ ಯಾವಾರ ಇಂಥದ್ ಮಾಡಿಲ್ಲ, ಬಂದ ಬಿಟ್ನಿ ತಡಿ. ಏನಾತ್ ಬಸನ, ಏನ್ ಯಾವಾರ ಹಿಂಗ್ ಮಾಡ್ರ?
ಏನ್ ನೋಡಪ್ಪ ನೀನ, ಈಗ ಎಲ್ಲಾ ಈಗ ಅವನು ನಮ್ ದವ್ನ್ಯಾನು ಬಂದಾನು, ನೀನು ಬಂದಿ. ಅಗದಿ ಇಲ್ಲಿ ಇವ್ರ ಮೊದಲ ಐತಲ್ಲ, ಮುಗಿಸ್ರ ನಮ್ಗ್ ಯಾವಾರ.
ಈಗ ಎಲ್ಲಾ ಯಾವಾರ ಮೊದ್ಲ ಮುಗಿಸ್ತಲ್ಲ ಈಗ ಅದ.
ಏನ್ ಬೇಡ ಬೇಡ ತಗೋ ಅದು ಎಲ್ಲಾ, ಅದನ್ನ ಏನ್ ಮುಗಿಸ್ಬಿಟ್ರ ಅದ್ರ ನೀವ ಈಗ.
ಏನಪ್ಪಾ ನನಗೂ ಏನ್ ಮಾತಾಡಕ್ ಬರ್ಲಂಗ್ ಐತಿ.
ನನ್ನ ಮೊದಲ ಪಾಟ್ನ ಏನ್ ನೀವ ಅಲ್ಲಿ
ಈಗ ದೋಸ್ತಿ ತಗೊಂಡಲ್ಲಿ ಈಗ ಅದ. ನನಗೂ ಏನ್ ಎತ್ತು ಹೊಳ್ಯಾಡಕ್ ಬರ್ಲಂಗ ಐತಿ.
ಏನ್ ನೀ ಇಬ್ರು
ಈಗ ಆಗಿದ್ದ ಆಗೈತಿ ಈಗ ಇದನ್ನ.
ನೀ ಹಿಂಗ್ ಕೊಡ್ಸಿದ್ದಕ್ಕನ ಐತಲ್ಲ, ನಾನು ಮತ್ ಇನ್ನೊಬ್ಬ ದವ್ನ್ಯಾನ ಕರ್ಕೊಂಡ್ ಬಂದಾನ ಅವ್ನ.
ಆತಪ್ಪ, ಈಗ ರೈತಗ್ ನಾವು ಏನ್ ಮಾಡಕ್ ಬರ್ಲಂಗ ಐತಿ, ರೈತ ಮೋಸ ಮಾಡಕ್ ಬರ್ಲಂಗ ಐತಿ. ಇನ್ನೊಬ್ಬ ಅದಾನ ಅವ ಒಟ್ಟ ಮೊಬೈಲ್ ಮಾತಾಡೋನ್ ಸರಿ.
ಮಾತಾಡಿ ಮಾತಾಡಿ ನಮ್ಗ್ ಏನ್ ಇದ್ದಿದ್ ಮಾಡ್ಕೊಡ್ರಿ.
ನೋಡಪ್ಪ, ಇನ್ನೊಂದ್ ಏನೋ.
ಏನ್ ನೋಡ್ರಿ, ಇದ್ರಾಗ ಬಗೆಹರಿಸ್ಬಿಡ್ರಿ, ಯಾಕಂದ್ರ ಅವರು ರೈತರು ಇದನ್ನ ಇಲ್ಲಿಗೆ ಇದು ಮಾಡ್ಕ್ಯಾರ, ಇದು ಮಾಡಿ ಇದು ಮಾಡ್ಬಿಡ್ರಿ, ಇದು ಮುಗಿಸ್ಬಿಡ್ರಿ ಯಾವಾರ.
ಏನ್ ನಿನ್ಗ ನೋಡಪ್ಪ ಈಗ.
ಅದೇನ್ ಆಕತ್ತದು? ಆಗೋದಿಲ್ಲ ಅದು. ಇಷ್ಟ ಯಾವಾರ ಇಲ್ಲ ಅಲ್ಲ, ನೀನೇ ಮುಗಿಸು, ಏನ್ ಮಾಡ್ತಿ?
ಏನಪ್ಪ ಈಗ ನೀವ್ ನಾವು ಮಾಡಿದ್ದಲ್ಲ, ಅವ್ನ್ ಮಾಡಿದ್ದಲ್ಲ, ಈಗ ಆಗೈತಿ ಈಗ ಯಾವಾರ.
ನನಗ್ ಏ ಒಟ್ಟ ನಾನು ಕೇಳಬೇಡ ಅದ್ರ ಬಗ್ಗೆ ಯಾವಾರ.
ಈಗ ಹಂಗಾರ ಮಾಡಿ ಮುಗಿಸೋಣ, ಹೆಂಗ್ ಮಾಡೋಣ ಈಗ? ಏ, ನೀ ಹೆಂಗ್
ಏನ್ ಮಾಡ್ತಿ ಮಾಡು, ಮಾಡಿ ಮುಗಿಸ್ಕೊಟ್ಕಾರ ಹೋಗು.
ಈಗ ನಾವು ದಂಧೆ ಮಾಡುದ್ ನೋಡ್ರಿ, ಇನ್ನ ರೈತರು ನಮ್ ಹೊಡಿತಾರ ಅನ್ಕೊಂತ ಮಂದಿನ. ಈಗ ಹೆಂಗ್ ಮಾಡುದ್ ಈಗ?
ಅದಕ್ಕ ಅದನ್ನ ಬಗೆಹರಿಸ್ಬಿಡ್ರಿ. ನೀ ಮಾಡಿದ್ದ ಏನ್ ಮಾಡೋಣ?
ಏನ್ ಕೈ ಮುಟ್ ಮೈ ಮುಟ್ ಬರ್ತೀವ? ಆಗಿದ್ದ ಆಗೈತಿ, ಹೋಗಿದ್
ಈಗ ಅದ್ ಹೆಂಗ್ ಮಾಡ್ತಿ ಮಾಡೋಣ ಅದನ್ನೇ.
ಹೆಂಗ್ ಮಾಡುದ್ ಈಗ ಹಿಂಗಾದ್ರ?
ಅದಕ್ಕೆ ಮುಗಿಸ್ಕಾರ ಕೊಟ್ಟು ಹೋಗ್ರಿ ಅವ್ರಿಗೆ.
ಈಗ ಕುಂತ್ ಮಂದಿ ನಮ್ಮನ್
ಈಗ ಅವ್ರು ನಾನ್ ಬರಾಕತ್ತಾರ.
ನಿಮ್ಮನ್ ಮುರ್ಲೋ ದುಬ್ಬ ಎಮ್ಮಿ ಮುರ್ಲೋ ಏನ್ ನಮ್ದು ಮುರಿಂಕೆ ಮಾರಾಯ. ಮೆಂಬರ್ ಇನ್ನ ಮಾತಾಡ ಯಾವಾಗ
ಯಾವಾರ ಮಾಡಿದ್ದೀವ ನಮಗ್ ಬರ್ದ ನಾವ್ ಇಲ್ಲೇ ಇದಾವ್ರಿ ಇದು ನಿಮ್ಮನ್ ಮಾಡಿದ್ದಾವು.
ಯಾವ
ಏನ್ ಬಿಡೋ ವ್ಯವಹಾರ ನಿಮ್ದ.
ಇವ್ರು ನಮಗ್ ಫೋನ್ ಹಚ್ಚ ನನ್ನ ನಂಬರ್ ಕೊಟ್ಟು ಬಿಟ್ಟಾರ ಅವ್ರಿಗೆ.
ಮುಗಿಸ್ರಿ.
ಅವ್ರು ಬಂದ್ ನನಗ್ ಗುಮ್ಮ ಹಾಕತ್ ಬಿಟ್ಟಾರು ರೈತರು.
ಏನ್ ಬಡಿಗೆ ತೊಗೊಂಬಂದ್ ಹಿಂಗ
ವ್ಯವಹಾರ ದೌಡ್ ಮುಗಿಸ್ರಿ.
ನೀವು ಕೊಟ್ಟ ನಂಬರ್ ಚೇಂಜ್ ನನಗ್ ಕೊಟ್ಬಿಟ್ಟಾರು.
ಹ್ಯಾಂಗ್ ಮಾಡುದು, ಹೆಂಗ ವ್ಯವಹಾರ?
ಮತ್ತ ಮತ್ತ
ಈಗ ನನ್ನ ಪರಿಸ್ಥಿತಿ ಹೇಳ್ರಿ ಇಲ್ಲಿ. ನಾ ಮನ್ಯಾಗ ದನಗಳು ಅದಾವ ಇಲ್ಲಿ.
ಏ ಕಟ್ ಮಾಡ, ಕಟ್ ಮಾಡ.
ನೀವ ಏನ್ ದಾಲ್ಯ ಮಾಡ್ಕೊತ
ಈಗ ಅದನ್ನ ಮುಗಿಸ್ಕೊಡ ಬರ್ರಿ ಈಗ ಅದನ್ನ ಮತ್ತ ಬಿಡುದಿಲ್ಲ.
ಎಲ್ಲೋ ನೀವು
ಇಲ್ಲ ಇಲ್ಲ.
ಏ ಒಬ್ಬ ಬರ್ತಾನ ಇವ ಬಡಿಯಾಕ್ ಬರತಾನ
ಬಡಿಬೇಡ್ರಿ. ಎಲ್ಲ ಆಯ್ತಲ್ಲ, ಎಲ್ಲ ನಮ್ಮ ಮನಿ ಮ್ಯಾಗ
ನಮ್ಮ ವ್ಯವಹಾರ ಮಾಡ.
ಏ ನೀವು ನಮ್ಮ ಮನೆ ತಲ್ ಬಾಗ್ಲ ಬ್ಯಾಡ.
ತೊಗೊಂಡಾರ. ಏನ್ ಏ ಏ ಸುಳ್ಳು ಹೋಗ್ರಿ.
ನಮ್ ಬಾಗ್ಲ ಏ ನಮ್ ಬಾಗ್ಲ ಹೋಗಿ
ಗಾಸ್ಲ ಕೊಡ್ಬರ್ರಿ. ಏನ್
ಬರ್ರಿ ಹೋರಿ ಮುಗಿಸ್ ಬರ್ರಿ.
ಮುಗಿಸ್ಕೊಡ್ತಾವ ಇವಂಟ ಹೇಳ.
ಏ ನಮ್ ಯಾವಾರ ನಮ್ ಮನಿ ಬಾಗ್ಲ.
ತಮ್ಮ ಸುಮ್ಮನೆ.
ಬರ್ರಿ.
ತಮ್ಮ ಮುಗ್ದಾವ.
ಏ ಮುಗಿಸ್ಲಾ ಎಮ್ಮಿ ದುಕಾನ ಬಾ ಇಲ್ಲಿ.
ಏ ಗಪ್ಪ ದೌನ್ಯಾಗ ಏನು ಸಂಬಂಧ ಇಲ್ಲ, ಯಾವ ಏನಿಲ್ಲ ಇಲ್ಲ. ನಿಮ್ ರೊಕ್ಕ ತಗೊಂಡ್ರೆ ನಿಮ್ ಮನೆ ಕಡೆ ಹೋಗ್ಬಿಡ್ರಿ, ರೊಕ್ಕ ಬರಕ್ ಬೇಡ. ಯಾಕ ನಾಳೆ
ಏನಪ್ಪಾ ನಮ್ಮ ಮನ್ಯಾಗ ಹಾರೆ ನಮ್ ಜಗಳ ಮಾಡಿ ಬೈಯಾಕತ್ತಾನು.
ನಿಮ್ ರೊಕ್ಕ ತಗೋರಿ, ರೊಕ್ಕ ತಗೊಂಡ್ ಏ ಬ್ಯಾಡ ಬೇಡ, ರೊಕ್ಕ ಏನ್
ಬಾಳ.
ಸಮಾಧಾನ ತಗೋ, ಸಮಾಧಾನ ತಗೋ.
ಆ ದೌಡ್ಯಾ ಸುಮ್ಕೆ.
ಈಗ ರೊಕ್ಕ ಇಟ್ಕೋ ಏನ್.
ಅದು ಎಮ್ಮಿ ನಮ್ ಕಡೆ ಉಳಿಲಪ್ಪ.
ಈಗ ಸಂತಗಾರ ಕೊಟ್ಟು ಅಂದ್ರ ಬಿಟ್ಟು ಹೋದ್ರ ನಮ್ನು ಬಿಡಿತಾರ.
ರೊಕ್ಕ ತಗೋದ ಯಾಕ ಅದು ಬಂದು ಬೇಡ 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 ಬೇಡ.
ಕೇಳ್ಯಾರು ಈಗ ನೋಡಲ್ಲಿ ಬಿಡ್ಯಾಕ್ ಬಂದಾನ ಈಗ ಒಬ್ಬ.
ಮತ್ತ ಹಂಗ ಹಂಗ ಮಾಡಿ ಯಾವಾರೀಗ ತೊಗೊಂಬರ್ರಿ ಆತನ.
ಏ ಇಲ್ಲ, ಈಗ ಅದನ್ನ ಮುಗಿಸ್ಬಿಡ್ರಿ. ತಗೊಂಡ್ಗಾರ ಮಾಡ್ಬಿಡ್ರಿ.
ತೊಗೊಂಬ್ರಿ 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 ತೊಗೊಂಬ್ರಿ
ಏ
ತೊಗೊಂಬ್ರಿ, ನಿಮ್ ರೊಕ್ಕ ನೀವು ಬೇಡ ಮಾಡ.
ತೊಗೊಂಬ್ರಿ ತೊಗೊಂಬ್ರಿ.
ಕುಲಾನ ಮಾಡ್ಬಿಡ್ರಿ ಅದನ್ನ.
ಹೋಗ್ಬಿಡ್ರಿ ಆತ, ನಿಮ್ ಮನೆಗೆ ಹೋಗ್ಬಿಡ್ರಿ.
ಅವ್ರವ್ರ ಅವ್ರ ಹೊಟ್ರಿ ನಮ್ಮ.
ಏ ಬಾಯ್ ಮಾಡುದ ಬೇಡ, ನಡ್ರಿ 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 ನಡ್ರಿ.
ನಡ್ರಿ ನಡ್ರಿ.
ಏ ನಮ್ಮ ಮನಿ ಬಾಗ್ಲ.
ನಡ್ರಿ.